ಸರ್ ಒಂದು ಮಾತಿದೆ ರಾಜಕಾರಣ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಅದರಲ್ಲಿ ಕೂಡ ನಿಶ್ಚಯಗಳು ಅದರಲ್ಲಿ ಕೂಡ ನಾವು ತಗೊಳ್ಳುವಂತಹ ನಿಲುವುಗಳು ಇದು ವೈಯಕ್ತಿಕವಾಗಿ ಮತ್ತು ಪಕ್ಷ ಆಧಾರಿತವಾಗಿ ವ್ಯತ್ಯಾಸಗಳಿರುವಂಥದ್ದು ನಾವು ಕಂಡಿದ್ದೇವೆ ಈ ಹಿಂದೆ ಕೂಡ ಕಂಡಿದ್ದೇವೆ ನಿಜ ನೀವು ಹೇಳುವಂಥದ್ದು ನಾನಂತೂ ಮೂವತ್ತು ವರ್ಷಗಳ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಎಲ್ಲ ಸ್ಥಾನಗಳನ್ನು ನಾನು ನೋಡಿದವ ಹೊಸ ಆ ವ್ಯಕ್ತಿಗಳು ಹೆಚ್ಚು ಫೋರ್ಸಿಬುಲ್ ಆಗಿ ಕೆಲಸ ಮಾಡಬಲ್ಲವರು ಬರಬೇಕು ಅಂತ ಹೇಳುವಂಥ ಆಶೆಯಿಂದ ನಾನು ಚುನಾವಣಾ ರಾಜಕಾರಣದಿಂದ ಸ್ವಲ್ಪ ದೂರ ಇಳಿಬೇಕು ಅಂತ ನಿಶ್ಚಯ ಮಾಡ್ತಾ ಇವತ್ತು ಮೊನ್ನೆ ಇಂದೀಚೆ ನಡೆಯುವಂಥ ವಿದ್ಯಮಾನಗಳು ಯಾಕೋ ಏನೋ ನನಗೆ ಗೊತ್ತಿಲ್ಲ ಪಕ್ಷದ ಎಲ್ಲ ನಾಯಕರು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಹೇಳಿದರೆ ನನ್ನ ಕ್ಷೇತ್ರದ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿಗಳು ನಾನು ಹೆಸರು ಹೇಳ್ಬೋದು ಮೊನ್ನೆ ತಾನೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎರಡು ಜನ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ದಾಸರಹಳ್ಳಿಯ ಶಾಸಕರು ಎಲ್ಲ ಸೇರಿಕೊಂಡು ನಮ್ಮಲ್ಲಿಗೆ ಬಂದು ಯಾವುದೇ ಕಾರಣಕ್ಕೂ ಕೂಡ ಈ ಸರ್ತಿ ತಾವು ಹಿಂದೆ ಹೋಗಬಾರ್ದು ಅಂತ ಹೇಳುವಂಥದ್ದನ್ನು ಹೇಳಿದರು ಸೋಮಶೇಖರ್ ಇವತ್ತು ಬೆಳಿಗ್ಗೆ ನನ್ನ ಹೊಸ ವರ್ಷದ ಶುಭಾಶಯ ಕೋರಿದಾಗ ಇಲ್ಲ ಸರ್ ಆ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ ಅಂತ ಹೇಳುವಂಥದ್ದು ಬೈರತಿ ಬಸವರಾಜರು ಹೇಳಿದ್ದು ನಿನ್ನೆ ನಾನು ಯಶೋನ್ ಬ್ಯಾಟ್ರಾಯನಪುರಕ್ಕೆ ಹೋಗಿದ್ದೆ ಒಂದು ದೊಡ್ಡ ಕಾರ್ಯಕ್ರಮ ಎ ಪಿ ಸಿ ಮತ್ತು ಅದರ ಪಕ್ಕದ ಲೇಔಟಿಂದ ಆಗಿತ್ತು ತಮ್ಮೇಶ್ ಗೌಡರು ಬಾಕಿಯವರೆಲ್ಲ ಬಂದಿದ್ದರು ಎಲ್ಲ ಕಡೆಯಿಂದ ಭಾರಿ ದೊಡ್ಡ ಒಂದು ಒತ್ತಡಗಳು ನನ್ನ ಮೇಲೆ ಬಂದಿರುವಂಥದ್ದು ಆದರೆ ಈ ಒತ್ತಡಗಳನ್ನು ಮೀರಿ ನಿಲ್ಲಬೇಕು ಅಂತ ಹೇಳುವಂಥ ಒಂದು ಕೆಲಸದಲ್ಲಿ ನಾನು ಯಶಸ್ವಿ ಇಲ್ಲವೋ ಅಂತ ಈಗ ನನಗೆ ಹೇಳಲಿಕ್ಕೆ ಆಗೋದಿಲ್ಲ ಪಕ್ಷ ಪಾರ್ಟಿ ಮತ್ತು ನನ್ನ ಆ ಒಂದು ಮತದಾರರು ಬಾಕಿಯವರು ನಿನ್ನೆ ಒಬ್ಬ ಕಾಂಗ್ರೆಸ್ನ ಪ್ರಮುಖ ನೇತಾರರು ಬಂದು ಸಭೆಯಲ್ಲಿ ಆ ಸಭೆಯಲ್ಲೇ ಬಂದು ಇಲ್ಲ ಸದಾನಂದ ಗೌಡ್ರೆ ನಿಲ್ಲಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿರುವಂಥದ್ದು ನನ್ನ ಮನಸ್ಸಿಗೆ ತುಂಬ ಸಂತೋಷ ತಂದಿದೆ ಒಬ್ಬ ಜನಪ್ರತಿನಿಧಿಯಾಗಿ ಯಾವುದೇ ಸಂದರ್ಭ ನನ್ನ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಕಾರ್ಯಕರ್ತನು ಕೂಡ ನನಗೆ ಆ ವಿರೋಧ ಇಲ್ಲದ ರೀತಿಯಲ್ಲಿ ನಾನು ನಡೆಸ್ಕೊಂಡಿರುವಂಥದ್ದು ಆ ದೇವರು ಕೊಟ್ಟ ಶಕ್ತಿ ಸಮಾಜ ಕೊಟ್ಟ ಶಕ್ತಿ ಸಂಘ ಕೊಟ್ಟ ಶಕ್ತಿ ನನ್ನ ಪಕ್ಷದ ತತ್ವ ಸಿದ್ಧಾಂತಗಳಿಂದ ಅದನ್ನು ಮಾಡಿದ್ದೇನೆ ಅಂತ ಹೇಳುವಂಥ ಆತ್ಮವಿಶ್ವಾಸ ನನ್ನ ಮೇಲೆ ಇದೆ ನೂರಾರು ಆರೋಪಗಳು ಅಪವಾದಗಳು ನೂರಾರು ವಿಚಾರಗಳು ಬಂದಾಗ ಕೂಡ ಧೃತಿಗೆಡದೆ ನನ್ನ ಕೆಲಸ ಮಾಡಿದ್ದೀನಿ ಮಂತ್ರಿ ಸ್ಥಾನ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿದ ಮೇಲೆ ಕೂಡ ನಾನು ನನ್ನ ಕರ್ತವ್ಯವನ್ನು ಯಾವುದೇ ಬೇಸರ ಇಲ್ಲದೆ ಮಾಡಿದ್ದೀನಿ ಲೋಕಸಭೆಯಲ್ಲಿ ನನ್ನ ಮಂತ್ರಿ ಸ್ಥಾನ ರಿಷಫಲ್ ಆದ ಮೇಲೆ ಕೂಡ ಆ ರೀಶಫಲ್ ಆದ ಮೇಲೆ ನನಗೆ ಇನ್ನಷ್ಟು ಹೆಚ್ಚು ನನ್ನ ಕ್ಷೇತ್ರಕ್ಕೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಮಂತ್ರಿಯಾಗಿದ್ದುಕೊಂಡು ಪ್ರತಿಯೊಂದು ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತಿ ವರ್ಷ ನೂರಕ್ಕಿಂತ ಹೆಚ್ಚು ಕಾರ್ಯಕ್ರಮದಲ್ಲಿ ಹೋಗಿದ್ದೇನೆ ಅಂತ ಹೇಳುವಂಥದ್ದು ದಾಖಲೆ ನನ್ನಲ್ಲಿದೆ ಇದೊಂದು ಸಂಬಂಧಗಳನ್ನು ಚೆನ್ನಾಗಿಟ್ಕೊಂಡಿದ್ದೇನೆ ವಿಶ್ವಾಸಗಳನ್ನು ಗಳಿಸಿದ್ದೇನೆ ಯಾವುದೇ ಕೆಲಸ ಕೇಂದ್ರ ಸರ್ಕಾರದ ರಾಜ್ಯಕ್ಕೆ ಬರುವಂಥದ್ದು ನಾನು ಅದನ್ನು ಹೇಳಿಕೊಂಡು ಹೋಗಿಲ್ಲ ನಾನು ಪ್ರಚಾರದಲ್ಲಿ ಸ್ವಲ್ಪ ಹಿಂದೆ ನೇರವಾಗಿ ಮಾಧ್ಯಮದವರು ಬಂದ ಕೂಡಲೇ ಹಾರಿ ಬಿದ್ದು ಅವರಿಗೆ ಒಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು ಅಥವಾ ನಾನು ಮಾಡಿದ ಕೆಲಸ ಅಂತ ಹೇಳುವಂಥದ್ದು ಅದು ನನ್ನ ಜವಾಬ್ದಾರಿ ನನ್ನ ಜವಾಬ್ದಾರಿ ನನ್ನ ಮನೆಯವರಿಗೆ ನಾನು ಸೀರೆ ತಂದು ಅಂತ ನಾನು ಹೇಳುವಂಥದ್ದಲ್ಲ ಅವರು ಉಟ್ಟ ಸೀರೆಯನ್ನು ಸಮಾಜ ನೋಡಿ ಹೌದು ಅಂತ ಹೇಳುವಂಥದ್ದನ್ನು ಹೇಳಬೇಕು ಆದ ಕಾರಣ ಇವತ್ತು ಪ್ರಚಾರ ಪ್ರಿಯ ರಾಜಕಾರಣ ಜಾಸ್ತಿ ಆಗ್ತಾ ಇರುವಂಥದ್ದು ಒಂದು ಸಣ್ಣ ಕೆಲಸ ಮಾಡಿ ಅದನ್ನು ದಿನನಿತ್ಯ ಹೇಳುವಂಥ ಪ್ರವೃತ್ತಿಯ ರಾಜನೀತಿ ಇದರಿಂದ ಹೊರಗೆ ಬರುವಂಥ ಅವಶ್ಯಕತೆ ಇದೆ ಹೇಗೆ ನರೇಂದ್ರ ಮೋದಿಯವರು ಕೆಲಸ ಮಾಡಿದ ನಂತರ ಆ ವಿಚಾರವನ್ನು ಸಾರ್ವತ್ರಿಕವಾಗಿ ಹೇಳ್ತಾರೆ ಅದೇ ರೀತಿ ಆಗುವಂಥ ಕೆಲಸ ಆಗಬೇಕು ನೀವು ಕೇಳಿದ ಪ್ರಶ್ನೆಗೆ ಈ ಹಂತದಲ್ಲಿ ನಾನು ಏನು ಉತ್ತರ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ ಕಾಲ ಕೂಡಿ ಬರಲಿ ಏನಾಗುತ್ತೆ ಅಂತ ನೋಡೋಣ ಅದ ಕಾರಣ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದ್ದೇನೆ ಅಂತ ತಾವ್ಯಾರು ತಿಳ್ಕೊಳ್ಳೋದು ಬೇಡ ನಾನೇನೋ ತೀರ್ಮಾನಗಳನ್ನು ಎಲ್ಲವನ್ನು ತಿಳ್ಕೊಂಡೇ ಭಾರಿ ಸಮಯದ ಹಿಂದೆಯೇ ಮಾಡಿರುವಂಥದ್ದು ನೀವೆಲ್ಲ ಕಂಡಿದ್ದೀರಿ ಆದರೆ ಪಕ್ಷದ ಹಿತದೃಷ್ಟಿ ನನ್ನ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಭಾವನೆಗೆ ಸ್ಪಂದನ ಕೊಡುವಂಥದ್ದು ಅಂಥ ಸಂದರ್ಭಗಳು ಬಂದಾಗ ಏನಾಗ್ತದೆ ಅಂತೇಳಿ ಪಕ್ಷ ತೀರ್ಮಾನ ಮಾಡುತ್ತೆ ನಾನಲ್ಲ